MANJESHWARA ಗ್ರಾಮ ಪಂಚಾಯತ್ ಅನುದಾನ ಕಾಂಕ್ರೀಟ್ ರಸ್ತೆ ಉದ್ಘಾಟನೆ. MANJESHWARA ಗ್ರಾಮ ಪಂಚಾಯತಿನ ಐದು ಲಕ್ಷ ರೂಪಾಯಿ ಅನುದಾನದಿಂದ ನಿರ್ಮಾಣಗೊಂಡ ಹಿಲ್ಸೈಡ್ ವಿನೋದ್ ರಾವ್ ಎಂಬತ್ತೇಳು ಮೀಟರ್ ಕಾಂಕ್ರೀಟ್ ರಸ್ತೆ ಉದ್ಘಾಟನೆಗೊಂಡಿದೆ. ಗ್ರಾಮದ ಪ್ರಮುಖರಾದ ಪಳ್ಳಿಕುಂಞಿ ಹಾಜಿ ಈ ರಸ್ತೆಯನ್ನು ಲೋಕಾರ್ಪಣೆ ಮಾಡಿದರು. ಉದ್ಘಾಟನಾ ಸಮಾರಂಭದಲ್ಲಿ MANJESHWARA ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಮೊಹಮ್ಮದ್ ಸಿದ್ದಿಕ್ ಮತ್ತು ಸ್ಥಳೀಯ ಮುಖಂಡರು, ಗ್ರಾಮಸ್ಥರು ಭಾಗವಹಿಸಿದ್ದರು. ಈ ಹೊಸ ರಸ್ತೆ ನಿರ್ಮಾಣದ ಮೂಲಕ ಗ್ರಾಮದ ಸಂಚಾರ ವ್ಯವಸ್ಥೆ ಸುಗಮಗೊಳ್ಳುವುದರೊಂದಿಗೆ ಸ್ಥಳೀಯರಿಗೆ ಅನುಕೂಲ ದೊರಕಲಿದೆ. ಗ್ರಾಮದ ಜನತೆ ಈ ಹೊಸ ರಸ್ತೆ ನಿರ್ಮಾಣಕ್ಕೆ ಸಂತೋಷ ವ್ಯಕ್ತಪಡಿಸಿದ್ದು, ಗ್ರಾಮ ಪಂಚಾಯತ್ ಮತ್ತು ಸಂಬಂಧಿತ ಅಧಿಕಾರಿಗಳಿಗೆ ಕೃತಜ್ಞತೆ ಸಲ್ಲಿಸಿದ್ದಾರೆ. ಇದರಿಂದಾಗಿ MANJESHWARAದ ಮೂಲಭೂತ ಸೌಕರ್ಯಗಳಲ್ಲಿ ಮತ್ತೊಂದು ಪ್ರಗತಿಪರ ಹೆಜ್ಜೆ ಸಾಧಿಸಲಾಗಿದೆ.
പഞ്ചായത്തിന്റെ രണ്ടായിരത്തി ഇരുപത്തിനാല് ഇരുപത്തഞ്ച് വർഷത്തിന്റെ പദ്ധതിയിൽ ഉൾപ്പെടുത്തി അഞ്ച് ലക്ഷം വെച്ചാണ് ഈ റോഡ് പഞ്ചായത്തിൻ്റെതും. ഇതിൻ്റെ കണ്ടിന്യൂ അടുത്ത ഇത് ഭാഗം ബ്ലോക്ക് പഞ്ചായത്ത് അഞ്ച് ലക്ഷം. അതിനെ തുടർന്ന് ഉറുകിപ്പള്ള കനില റോഡിന് ടച്ചാവും വിധം എം എൽ എ ഇരുപത് ലക്ഷം റുപ്യ വെച്ച് അടുത്ത് തുടങ്ങാൻ പോകുന്നതായിരിക്കും. ഇതിൻ്റെ ഉദ്ഘാടന കർമ്മം നിർവഹിക്കാൻ വേണ്ടി പള്ളിക്കുഞ്ഞി ഹാജിಯವരെ ക്ഷണിക്കുന്നു.